Welcome back to my channel. First time ಈ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ಬರ್ತದೆ. ಆಲ್ ಎಲ್ರಿಗೂ ಪೋಲಿ ಪಾಡ್ಯಮಿದ ಶುಭಾಶಯಗಳು. ಪೋಲಿ ಪಾಡ್ಯಮಿ ಪೂಜಾ ವಿಧಾನ ಹೆಂಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಪ್ರಸಾದ ನಿವೇದನೆ ಮಾಡಬೇಕು, ನೀವು ಯಾವ ಸಮಯದಲ್ಲಿ ಮಾಡಿದ್ರೆ ನಿಮಗೆ ಬೆನಿಫಿಟ್ ಸಿಗುತ್ತೆ ಎಲ್ಲ ನಮಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮತ್ತು ಕಾರ್ತೀಕ ಮಾಸ ಪೂರ್ತಿ ತಿಂಗಳು ಮಾಡ್ಬೇಕು ಅಂದ್ಕೊಂಡಿರ್ತಾರೆ, ಕೆಲವು ಪರಿಸ್ಥಿತಿಗಳಿಂದ ಮಾಡೋಕ್ಕಾಗಿರಲ್ಲ. ಅವರೆಲ್ಲ ಈ ದಿನ ಮಾಡಿದ್ರೆ ನಿಮ್ಗೆ ಅದೇ ಪ್ರತಿಫಲ ಸಿಗುತ್ತೆ, ವೈಕುಂಠ ಪ್ರಾಪ್ತಿ ಪ್ರತಿಫಲ ನಿಮಗೆ ಸಿಗುತ್ತೆ. ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸಿದ್ದೀನಿ. ಯಾರೂ ಸ್ಕಿಪ್ ಮಾಡ್ದಿರ ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗುತ್ತೆ. ನೀವು ಅರ್ಲಿ ಮಾರ್ನಿಂಗು ಬೆಳಗ್ಗೆನೇ ಬೇಗ ಎದ್ದು, ಅಂದರೆ 4 ಇಲ್ಲ 5 ಗಂಟೆಗೆ ಎದ್ದು ತಲೆ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡುವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಲೆ ಸ್ನಾನ ಮಾಡಿ. ತಲೆ ಸ್ನಾನ ಮಾಡುವಾಗ ಮುಂಚೆ ನೀವು ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು 3 ಸತಿ ಅಂದ್ಕೊಂಡು ಪೂಜೆ ಮಾಡಬೇಕು. ಸ್ನಾನದ ನಂತರ ನೀವು ಏನಪ್ಪ ಮಾಡಬೇಕು ಅಂದರೆ, ಮನೆಯಲ್ಲಿ ಫಸ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ತುಳಸಿ ಗಿಡ ಇರುತ್ತಲ್ಲ, ತುಳಸಿ ಗಿಡ ಹತ್ರ ಹೋಗ್ಬಿಟ್ಟು ನೀವು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿದ ನಂತರ ನೀವು ಅಕ್ಕಿ ಹಿಟ್ಟಿರುತ್ತಲ್ಲ, ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿದ ನಂತರ ನೀವು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಬಿಟ್ಟು, ನೀವು ತುಳಸಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು, ಹೂ ಇಟ್ಬಿಟ್ಟು ಪೂಜೆ ಮಾಡಿ. ಮಾಮೂಲಿ ಆ್ಯಸ್ ಯೂಶ್ವಲ್ ನೀವು ಯಾವಾಗಲೂ ಮಾಡ್ತೀರಲ್ಲ ಆ ಥರ ಮಾಡಿ. ಆ ಥರ ಮಾಡಿದ ನಂತರ ಸ್ವಲ್ಪ ಅರ್ಶಿನ ತೊಗೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ನೀವು ಟ್ರಯಾಂಗಲ್ ಶೇಪು ಗಣೇಶ ಅಂತೇಳ್ಬಿಟ್ಟು ಮಾಡ್ಕೊಳ್ಳಿ, ಗಣೇಶನ ಮಾಡ್ಕೊಳ್ಳಿ ಟ್ರಯಾಂಗಲ್ ಶೇಪಲ್ಲಿ. ಅದ್ರಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವಿಟ್ಟು, ಎಲೆ ಅಡಿಕೆಯಲ್ಲಿ ತಾಂಬೂಲ ಇಟ್ಬಿಟ್ಟು, ನೀವು ಹಣ್ಣು ಏನೇನು ಪ್ರಸಾದ ಮಾಡಿರ್ತೀರ ಅದೆಲ್ಲ ಇಟ್ಬಿಟ್ಟು ನೀವು ಗಣೇಶನ ಪ್ರಾರ್ಥನೆ ಮಾಡ್ಕೊಳ್ಳಿ. ಫಸ್ಟ್ ಗಣೇಶ ಪೂಜೆ ಮಾಡಬೇಕು. ಯಾವುದೇ ನೀವು ಶುಭ ಕಾರ್ಯ ಮಾಡಿದ್ರೂ ಗಣೇಶ ಪೂಜೆ ಆದಮೇಲೆ ನಿಮಗೆ ಸ್ಟಾರ್ಟ್ ಆಗೋದು. ಇದು ಆ ಥರನೇ ಗಣೇಶಗೆ ಪೂಜೆ ಮಾಡಿದ ನಂತರ ನೀವು ನೆಕ್ಸ್ಟು ದಾಮೋದರ ಪೂಜೆ ಮಾಡಬೇಕು. ಗಣೇಶ ಪೂಜೆಗೆ ನೀವು ಗಣೇಶನ ಮಾಡಿರ್ತೀರಲ್ಲ, ಗರಿಕೆ ನೀವು ಬಂದುಬಿಟ್ಟು 21 ಗರಿಕೆ ಇಡಬೇಕು. 21 ಗರಿಕೆ ಇಡಬೇಕು. ಗರಿಕೆನ ಇಟ್ಬಿಟ್ಟು ನೀವು ಪ್ರಸಾದವನ್ನು ಬೆಲ್ಲ ಇಲ್ಲ ವಡಪಪ್ಪು ಇರುತ್ತಲ್ಲ, ಕಡಲೆಪಪ್ಪು ಸಕ್ಕರೆ ಅದು ಇಲ್ಲ, ಮತ್ತು ಅಕ್ಕಿ ನೆನೆಸಿರ್ತೀರಲ್ಲ ಬೆಲ್ಲ ಹಾಕ್ಬಿಟ್ಟು ಅದು ಇಲ್ಲ, ಅವಲಕ್ಕಿನ ನೆನೆಸ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿರ್ತೀರಲ್ಲ ಅದನ್ನಾದರೂ ನೀವು ಪ್ರಸಾದವಾಗಿಡ್ಬೋದು. ಇಲ್ಲ ತುಪ್ಪ ಹಾಕಿ ಪಾಯಸ ಮಾಡಿರ್ತೀರಲ್ಲ, ಆ ಪಾಯಸ ಆದರೂ ಬೆಲ್ಲದ ಪಾಯಸನ ಇಡ್ಬೋದು. ನೀವು ಬೆಲ್ಲದ ಅನ್ನ ಆದರೂ ಇಡ್ಬೋದು ನೀವು ಇದು ಪ್ರಸಾದವಾಗಿ. ಅನಂತರ ನೀವು ಗಣೇಶ ಪೂಜೆ ಅನಂತರ ನೀವು ದಾಮೋದರನ ಪೂಜೆ ಮಾಡಬೇಕು. ದಾಮೋದರನ ಪೂಜೆ ಹೆಂಗೆ ಮಾಡಬೇಕು ಅಂದರೆ, ನೀವು ಹುತ್ತ ಇರುತ್ತಲ್ಲ, ಹುತ್ತದ ಮಣ್ಣು ಇಲ್ಲ ನೀವು ಗ್ರೀನ್ ಕಲರ್ ಗಿಡ ಇರುತ್ತಲ್ಲ, ಆ ಗಿಡದ ಹತ್ರ ಇರೋ ಮಣ್ಣು ಇಲ್ಲ ನೀವು ತುಳಸಿ ಗಿಡದಲ್ಲಿ ಇರ್ತದಲ್ಲ ಮಣ್ಣು, ಆ ಮಣ್ಣು ಎತ್ಕೊಂಡು ಸೇಮ್ ಆ್ಯಸ್ ಯೂಶ್ವಲ್ ಗಣೇಶನ ಮಾಡ್ತೀರಲ್ಲ ಅದೇ ಥರ ಟ್ರಯಾಂಗಲ್ ಶೇಪಲ್ಲಿ ಮಾಡಿಬಿಟ್ಟು ದಾಮೋದರ ದೇವರು ಅಂತೇಳ್ಬಿಟ್ಟು ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದ್ರಿಗೆ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಸೇಮ್ ಆ್ಯಸ್ ಯೂಶ್ವಲ್ ಪ್ರಸಾದ ಎಲ್ಲ ನಿವೇದನೆ ಮಾಡಿಬಿಟ್ಟು ಅಕ್ಷತೆಯನ್ನು ನೀವು ಮನಸ್ಸಲ್ಲಿ ಏನೇನು ಕೋರಿಕೆ ಏನೇನು ಹೇಳ್ಕೋಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಹೇಳ್ಕೊಂಡು ಅಕ್ಷತೆಯನ್ನು ನಿವೇದನೆ ಮಾಡಿ ದಾಮೋದರ ಸ್ವಾಮಿ ಅಂತ ಹೇಳ್ಬಿಟ್ಟು ನೀವು ಅಕ್ಷತೆಯನ್ನು ಎಲ್ಲ ನಿವೇದನೆ ಮಾಡಬೇಕು. ದಾಮೋದರ ಪೂಜೆಯ ನಂತರ ನೀವು ಏನು ಮಾಡಬೇಕಂದ್ರೆ 365 ಬತ್ತಿ ಇರುತ್ತಲ್ಲ, ಅದನ್ನು ಅಂಟಿಸ್ಬೇಕು. ನೀವು ಅಂಟಿಸ್ಬೇಕಂದ್ರೆ ನೀವು ಹಸು ತುಪ್ಪ ಇಲ್ಲ ನೀವು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಅದನ್ನು ಅಂಟಿಸ್ಬೇಕು. ನೀವು ಅದು ಅಂಟಿಸೋದು ಬಂದುಬಿಟ್ಟು ಹೆಣ್ಮಕ್ಳು ಅಂಟಿಸ್ಬಾರ್ದು, ಮಹಿಳೆಯರು ಅಂಟಿಸ್ಬಾರ್ದು, ಗಂಡು ಮಕ್ಳು ಅಂಟಿಸಿದ್ರೆ ತುಂಬ ತುಂಬ ಒಳ್ಳೆಯದು, ನಿಮಗೆ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ಆಗಲ್ಲ ಅಂದವರು ನೀವೇ ಹೆಣ್ಮಕ್ಳೇ ಅಂಟಿಸ್ಬೋದು. ಅಂದರೆ ನಿಮಗೆ ಬೆನಿಫಿಟ್ಸ್ ಚೆನ್ನಾಗಿ ಸಿಗುತ್ತೆ. ಅಂದರೆ ನೀವು ಗಂಡು ಮಕ್ಳ ಕೈಯಲ್ಲಿ ಅಂಟಿಸೋದು ಬೆಸ್ಟು. ವೈಫ್ ಆ್ಯಂಡ್ ಹಸ್ಬೆಂಡ್ ಅಂದರೆ ಹಸ್ಬೆಂಡ್ ಅಂಟಿಸಿದ್ರೆ ತುಂಬ ಒಳ್ಳೆಯದು, ನಿಮಗೆ ಶುಭಕರ ಕೂಡ. ಅಂಟಿಸ್ಬಿಟ್ಟು ಆಮೇಲೆ ನೀವು ಕಾರ್ತಿಕ ದೀಪ ಅಂದರೆ ನೀವು ಬನಾನದು ಇದು ಇರುತ್ತಲ್ಲ ಸಿಪ್ಪು, ಅದನ್ನು ಬಾಳೆಹಣ್ಣು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ಬಾಳೆಹಣ್ಣಿದು ಸಿಪ್ಪೆ ಇದು ಬರುತ್ತೆ ಮೇಲೆ ಭಾಗ, ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ನೀವು ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳಿ. ಅದು ಹೂವತ್ತಿ ಮಾಡ್ಕೊಂಡಿರಬೇಕು. ಹೂವತ್ತು ಬಂದುಬಿಟ್ಟು ನೀವು ಎಷ್ಟಾದರೂ ಅಂಟಿಸ್ಬೋದು, ನಿಮ್ಮ ಇಷ್ಟ, ಅದು ನಿಮ್ಮ ಕನ್ವೀನಿಯೆಂಟು, ನಿಮ್ಮ ಕೈಯಲ್ಲಿ ಎಷ್ಟಾದರೆ ಅಷ್ಟು ಅಂಟಿಸ್ಬೋದು. ಅದು ಬಂದುಬಿಟ್ಟು ನೀವು 5, 9 ಆ್ಯಡ್ ನಂಬರ್ಸಲ್ಲೇ ಅಂಟಿಸ್ಬೇಕು. ನೀವು ಈಕ್ವಲ್ ನಂಬರ್ಸಲ್ಲೇ ಅಂಟಿಸ್ಬಾರ್ದು, ಆ್ಯಡ್ ನಂಬರ್ಸಲ್ಲೇ ಅಂಟಿಸ್ಬೇಕು. ಅದನ್ನು ನೀವು ನದಿಯಲ್ಲಿ ಬಿಡಬೇಕು ಅಂಟಿಸ್ಬಿಟ್ಟು. ನದಿಯೆಲ್ಲ ನಮಗೆ ನಿಯರ್ ಇಲ್ಲ, ನದಿ ನಮಗೆ ಹೋಗೋಕ್ಕಾಗಲ್ಲ ದೂರ ಅಂತ ಅಂದ್ಕೊಳ್ಳೋರು ನೀವು ಮನೆ ಹತ್ರನೇ ಮಾಡ್ಕೋಬೋದು. ಏನಂಗಪ್ಪ ಮಾಡ್ಕೋಬೇಕು ಅಂದರೆ ಒಂದು ತಟ್ಟೆ ತೊಗೊಳ್ಳಿ, ಇಲ್ಲ ದೊಡ್ಡದಿರ್ತದಲ್ಲ ಅದನ್ನು ತೊಗೊಳ್ಳಿ. ತಗೊಂಡು ಅದರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ನೀರು ಹಾಕ್ಬಿಡಿ. ನೀರು ಹಾಕ್ಬಿಟ್ಟು ತುಳಸಿ ಗಿಡ ಹತ್ರ ಇಟ್ಬಿಡಿ. ಅದು ಇಟ್ಟಿದ ಮೇಲೆ ನೀವು ಅದು ಬನಾನದು ಇರುತ್ತಲ್ಲ, ಆ ಬನಾನದ್ರೊಳಗೆ ಹೂವತ್ತಿಗಳು 5 ಇಲ್ಲ 5 ಮೇಲೆ ನೀವು ಅಂಟಿಸ್ಬೋದು. ಅದನ್ನು ಅಂಟಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಆ ನೀರಲ್ಲಿ ಕುಂಕುಮ ಇಟ್ಬಿಟ್ಟು ಅದನ್ನು ನೀರಲ್ಲಿ ಇಡಬೇಕು. ನೀರಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಅಕ್ಷತೆ ಸ್ವಲ್ಪ ತಗೊಂಡು ನೀವು ದಾಮೋದರನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾವು ಕಾರ್ತಿಕ ಮಾಸದಲ್ಲಿ ಪೂರ್ತಿ ತಿಂಗಳು ನಾವು ಪೂಜೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನಾವು ಈಗ ಇದನ್ನು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು, ಈ ಪೂಜೆ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡು ಆ ಅಕ್ಷತೆಯನ್ನು ದಾಮೋದರನಿಗೆ ದೇವರು ಅಂತ ಹೇಳ್ಬಿಟ್ಟು ಪೂಜೆ ಮಾಡಿರ್ತೀರಲ್ಲ, ಅದು ಅರ್ಧ ಅಕ್ಷತೆ ಬಂದುಬಿಟ್ಟು ಆ ದೇವ್ರಿಗೆ ಹಾಕಬೇಕು, ಇನ್ನು ಅರ್ಧ ಅಕ್ಷತೆ ನೀವು ಹಾಕ್ಕೊಳ್ಬೇಕು. ಅಂದರೆ ನಿಮ್ಮ ಕುಟುಂಬಸ್ಥರು ಯಾರ್ಯಾರು ಇರ್ತಾರೋ ಅವ್ರಿಗೆ ತಲೆ ಮೇಲೆ ಹಾಕಿದ್ರೆ ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಕಾರ್ತಿಕ ಮಾಸ ಮಾಡಿರೋರು, ಕಂಪ್ಲೀಟ್ ಮಾಡಿರೋರು ಇದು ಮಾಡಿದ್ರೆ ನಿಮ್ಗೆ ಇನ್ನೂ ತುಂಬ ಬೆನಿಫಿಟ್ ಸಿಗುತ್ತೆ. ಮಾಡಿಲ್ಲ ಅನ್ನೋರು ಈ ಥರ ನಾನು ಇವಾಗ ಹೇಳಿದ್ನಲ್ಲ ಪೂಜೆ ಹೆಂಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಹಂಗೆ ಮಾಡಿ. ಮತ್ತು ಪ್ರಸಾದ ಬಂದುಬಿಟ್ಟು ಎಲ್ಲರೂ ಪ್ರಸಾದ ನಿವೇದನೆ ಮಾಡಿರ್ತೀರಲ್ಲ, ಅದನ್ನು ಎಲ್ಲರೂ ನೀವು ಸೇವಿಸಬೇಕು. ಯಾರಿಗೆ ಮಕ್ಕಳಾಗಿರಲ್ಲ, ಯಾರಿಗೆ ಮದುವೆ ಆಗಬೇಕಂದ್ರೂ ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ, ಮತ್ತು ಮಕ್ಕಳು ಓದ್ತಾ ಇರಲ್ಲ, ಅವರೆಲ್ಲ ಮಾಡಿದರೆ ಅವ್ರ ಕೈಯಲ್ಲಿ ಮಾಡಿಸಿದ್ರೆ ಇದು ತುಂಬ ತುಂಬ ಒಳ್ಳೆಯದು. ಮತ್ತು ಕುಜದೋಷ ಎಲ್ಲ ಹೊಟ್ಟೋಗುತ್ತೆ. ನೀವು ಈಶ್ವರನಿಗೆ ನೀವು ನೆನೆಸ್ಕೊಂಡು ನೀವು ಪೂಜೆ ಮಾಡಬೇಕಿದನ್ನು. ಲಾಸ್ಟ್ನಲ್ಲಿ ನೀವು ಆ ದೀಪ ಬಿಡ್ತೀರಲ್ಲ, ಆ ಲಾಸ್ಟಲ್ಲಿ ನೀವು ಓಂ ದಾಮೋದರಾಯ ನಮಃ, ಓಂ ನಮಃ ಶಿವಾಯ ಅಂತೇಳ್ಬಿಟ್ಟು ನೀವು ಓಂ ಲಕ್ಷ್ಮೀ ದೇವಿಯಾಯ ನಮಃ ಅಂತೇಳ್ಬಿಟ್ಟು ನೀವು ಮಂತ್ರವನ್ನು ಹೇಳ್ಕೊಂಡು ನೀವು ಇದನ್ನು ದೀಪನ ಬಿಡೋದ್ರಿಂದ ನಿಮಗೆ ಫುಲ್ ಬೆನಿಫಿಟ್ ಸಿಗುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಇದು ಫುಲ್ ಬೆನಿಫಿಟ್ಸ್, ಈ ಪೂಜಾ ಬೆನಿಫಿಟ್ ಸಿಗಬೇಕಂದ್ರೆ ಫೈನಲಿ ಏನು ಮಾಡಬೇಕಂತಪ್ಪ ಅಂದರೆ, ನೀವು ಮಂಡೇ ಇವಾಗ ನೀವು ದೀಪಗಳು ಬಿಟ್ಟಿರ್ತೀರ ಅಂದರೆ ಟ್ಯೂಸ್ಡೇ ನೆಕ್ಸ್ಟ್ ಡೇ ನೀವು ಸ್ನಾನ ಮಾಡಬೇಕು. ನೆಕ್ಸ್ಟ್ ಡೇ ಸ್ನಾನ ಮಾಡಿ ನಿಮ್ಮ ಮನೆ ದೇವ್ರಿಗೆ ತುಪ್ಪದ ದೀಪ ಅಂಟಿಸ್ಬೇಕು. ಈ ಪೂಜೆ ನಂತರ ನೆಕ್ಸ್ಟ್ ಡೇ ಇದು ಕಂಪಲ್ಸರಿ ಮಾಡಲೇಬೇಕಿದು. ಇದು ಮಾಡಿದ್ರೇ ನಿಮಗೆ ಫುಲ್ ಬೆನಿಫಿಟ್ ಸಿಗೋದು. ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ನಿಮ್ಗೆ ಸ್ಕಿಪ್ ಮಾಡ್ದಿರ ಎಲ್ಲ ನೀವು ಕಂಪ್ಲೀಟಾಗಿ ಈ ವಿಡಿಯೋ ನೋಡಿ ಅಂತ. ಸ್ಕಿಪ್ ಮಾಡಿದ್ರೆ ನೋಡ್ದಿರ ಇರೋರಿಗೆ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನನ್ನು ಒತ್ತಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತದೆ. ಈ thank you. Please support ಮಾಡ್ತಾಯಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.